ನನ್ನ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಬಂಧಿಸಿ ಜೊತೆಗೆ ಪ್ರೀ ರಿಲೀಸ್ ಈವೆಂಟ್ ಬಂದಿರಂತ ಲಹರಿ ವೇಲು ಸರ್ ಪ್ರಕಾಶ್ ಸರ್ ಜೊತೆಗೆ ನಮ್ಮ ಚಟಪಟ ಚಂದ್ರು ಸರ್ ಕುಲ್ದೀಪ್ ಸರ್ ಫ್ಯಾಮಿಲಿ ಬಂದಿದ್ದಾರೆ ನಿಮ್ಗೆ ಥ್ಯಾಂಕ್ ಯು ವೆರಿ ಮಚ್ ಧನಂಜ್ರ ಹೇಳ್ತಾ ಇದ್ರು ಯಂಗ್ಸ್ಟರ್ ಗಳು ಸೇರಿ ಮಾಡಿರುವಂತಹ ಸಿನಿಮಾ ಅವರಷ್ಟೇ ಯಂಗ್ಸ್ಟರ್ ಅಲ್ಲ ಅವ್ರ ತಾಯಿ ಅವ್ರಿಗಿಂತ ಏನಾಗಿದೆ ಅವ್ರು ನೋಡ್ರೆ ನನಗೆ ಆಶ್ಚರ್ಯ ಆಯ್ತು ಬಹುಶಃ ಅಲ್ಲಿಂದ ಬಂದಿದೆ ಅನ್ಸುತ್ತೆ ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಥ್ಯಾಂಕ್ ಯು ಅದ್ರಲ್ಲೂ ನಮ್ಮ ಹೀಗೂ ಉಂಟೆ ಸರ್ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಯಾಕಂದ್ರೆ ಯಾವಾಗ ಸಿಕ್ಕಾಗ್ಲೂ ಕೂಡ ಹೇಳಿರ್ಲಿಲ್ಲ ಸರ್ ಹೇಳ್ತಾ ಇದ್ರು ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಗೊತ್ತಿರ್ಲಿಲ್ಲ ಸಿನಿಮಾ ಮಾಡಿರೋದು ಅಂತ ಸೊ ಈಗ ನೋಡ್ಬಿಟ್ಟು ಅವ್ರಿಗೂ ಅನಿಸ್ತಾ ಇದೆ ಹೀಗೂ ಉಂಟೆ ಅಂತ ಸೊ ಥ್ಯಾಂಕ್ ಯು ಸರ್ ಮುಖ್ಯವಾಗಿ ನಮ್ಮ ಚಟ್ಟಪಟ್ಟ ಚಂದ್ರ ಸರ್ ಬಂದಿದ್ದಾರೆ ಅವ್ರ ಬಂತು ಒನ್ ಒನ್ ಮೋರ್ ಒನ್ ಮೋರ್ ಅಂದ್ರೆ ಸಿನಿಮಾನು ಕೂಡ ಹಾಗೆ ಹೋಗುತ್ತೆ ನಮ್ಮ ಕುಲ್ದೀರ್ ಸರ್ ವೈಫು ಅವರಂತೂ ಡೇ ಒನ್ ಅಲ್ಲಿ ನಾನು ಅವ್ರನ್ನ ಮೀಟ್ ಆಗಿದ್ದು ಅದಾದ್ಮೇಲೆ ಓದ್ ಫೋನ್ ಮಾತಾಡಿದ್ವಿ ಇವತ್ ಬಂದಿರೋದು ನನಗೆ ತುಂಬಾನೇ ಖುಷಿ ಯಾಕಂದ್ರೆ ಫಸ್ಟ್ ಮೀಟ್ ಆದಾಗ ಆ ಗೆಸ್ಟರೇ ಪ್ರತಿಯೊಬ್ಬ ವ್ಯಕ್ತಿ ತುಂಬಾ ಮುಖ್ಯ ಆಗೋದು ಅವ್ರ್ ಮಾತಾಡ್ಸಿದ್ದು ಅವ್ರ ಮಗಳು ಅದಾದ್ಮೇಲೆ ನೋಡಿ ಇಲ್ಲಿವರೆಗೂ ಬಂದಿದೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಫ್ರೆಂಡ್ ಸ್ನೇಹ ರಾಕೇಶ್ ಅಂಕುರ್ ಗೌಡ ನವ್ಯ ಎಂಟೈ ಟೀಮ್ ಇದರ ನೀವೆಲ್ಲರ ಸಪೋರ್ಟಿಗೆ ಥ್ಯಾಂಕ್ ಯು ಈಗಷ್ಟೇ ನೋಡಿದ್ರೆ ಲಹರಿ ಮ್ಯೂಸಿಕ್ ಅಲ್ಲಿ ನಮ್ಮ ಸಿನಿಮಾದ ಟ್ರೇಲರ್ ಲಾಂಚ್ ಆಗಿದೆ ಇನ್ನು ಸಿಕ್ಸ್ ಡೇಸ್ ಆಗಿಲ್ಲ ಹಾಗೆ ಒನ್ ಮಿಲಿಯನ್ ವ್ಯೂಸ್ ಆಗಿದೆ ಸೊ ಅದೇ ಹೇಳಿದ್ರೆ ಜನರಿಗೆ ಇಷ್ಟ ಆಗ್ತಾ ಇದೆ ಅಂತ ಅಲ್ಲಿರೋ ಕಮೆಂಟ್ಸ್ ಇರ್ಬೋದು ಮೇಕಿಂಗ್ ಬಗ್ಗೆ ಮಾತಾಡ್ತಾ ಇರೋದಿರ್ಬೋದು ಅದು ಒಂದು ರೀಚು ಟಾಕ್ ಕ್ರಿಯೇಟ್ ಮಾಡಿದೆ ಅನ್ನೋದಕ್ಕೆ ಬೆಳಗ್ಗೆ ಕಾಲೇ ಒಂದು ಮೂವಿ ಜೊತೆಗೆ ನನಗೊಂದು ಮೀಟಿಂಗ್ ಇತ್ತು ಇಂಟರ್ವ್ಯೂ ಇತ್ತು ಅವ್ರುಗಳು ಹೇಳ್ತಾ ಇದಾರೆ ಒಂದು ರೂಮ್ ಅಲ್ಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ನಮ್ಮ ಸಿನಿಮಾದ ಟ್ರೇಲರ್ ಹಾಕೊಂಡು ಎಲ್ರು ನೋಡೋದಂತೆ ಅಂದ್ರೆ ಎಷ್ಟು ಟಾಕ್ ಕ್ರಿಯೇಟ್ ಆಗ್ತಾ ಇದೆ ಎಲ್ರು ಎಷ್ಟು ರೀಚ್ ಆಗ್ತಾ ಇದೆ ಅನ್ನೋದು ಅದರಿಂದ ಗೊತ್ತಾಗುತ್ತೆ ಅವರು ಕೂಡ ಫೆಬ್ ಸರ್ಬೇಕಾಗಿತ್ತು ಟ್ವೆಂಟಿ ಏಟ್ ಹೋದ್ರು ನಮ್ ಸಿನಿಮಾ ಏನಾದ್ರು ಟ್ರೇಲರ್ ನೋಡಿ ಭಯ ಪಡೋಣ ಅಂತ ಹೇಳಿ ನಾನು ಅಲ್ಲಿ ಮಾಡಿ ಮಾಡುವುದು ಇದೆ ಅದ್ರ ಆಚೆಗೆ ಯಾರೇ ಟ್ರೇಲರ್ ನೋಡ್ಲಿ ಅದ್ಭುತವಾಗಿದೆ ಅದ್ಭುತವಾಗಿದೆ ಮೇಕಿಂಗ್ ಚೆನ್ನಾಗಿದೆ ಕ್ಯೂರಿಯಾಸಿಟಿ ಇದೆ ಟರ್ನ್ಸ್ ಇದೆ ಇಂಟ್ರೆಸ್ಟ್ ಇದೆ ಅಂತ ಹೇಳ್ತಾ ಇದಾರೆ ಸೊ ನಿಮ್ಮೆಲ್ಲರ ಪ್ರೀತಿಗೂ ಥ್ಯಾಂಕ್ ಯು ವೆರಿ ಮಚ್